ಮೇ 25ರಿಂದ ಬಿಗ್ ಮಿಶ್ರಾ ಕೆಫೆನಲ್ಲಿ ಗ್ರಾಹಕರಿಗಾಗಿ ಇನ್ನಷ್ಟು ಹೊಸ ಸೇವೆಗಳು ಲಭ್ಯ. ಬಿಗ್ ಮಿಶ್ರಾ ದ ಸಿಹಿ ತಿನಿಸು, ನಮಕೀನ ಮತ್ತು ಬೇಕರಿ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನು ಮಾಡಿರುವ ಬಿಗ್ ಮಿಶ್ರಾ ಪೇಡೆ ಯು ಕಳೆದ ಅಕ್ಟೋಬರ್ನಲ್ಲಿ ಹೋಟೆಲ್ ಉದ್ಯಮಕ್ಕೆ ಎಂಟ್ರಿ ಕೊಟ್ಟು ಹುಬ್ಬಳ್ಳಿ ಧಾರವಾಡ ಬೈಪಾಸನಲ್ಲಿ ಟೋಲ ಪ್ಲಾಜಾ ಬಳಿ ಯರಿಕೊಪ್ಪನಲ್ಲಿ 10 ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ಬಿಗ್ ಮಿಶ್ರಾ ದ ಸುಸಜ್ಜಿತ ಮತ್ತು ಶುಚಿಯಾದ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹವನ್ನು ಆರಂಭಿಸಿತು. ಬೈಪಾಸನಲ್ಲಿ ಸಂಚರಿಸುವ ಪ್ರಯಾಣಿಕರ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ಆರಂಭಿಸಿರುವ ಬಿಗ್ ಮಿಶ್ರಾ ಕೆಫೆಗೆ ಸಿಕ್ಕ ಗ್ರಾಹಕರ ಉತ್ತಮ ಸ್ಪಂದನೆಯನ್ನು ಗಮನಿಸಿ ಬಿಗ್ ಮಿಶ್ರಾ ಕೆಫೆಯಲ್ಲಿ ಮತ್ತಷ್ಟು ಹೊಸ ಸೇವೆಗಳನ್ನು ಪರಿಚಯಿಸಲಾಗುತ್ತಿದೆ ಎಂದು ಮಹೇಂದ್ರ ಚೌಹಾನ್ ತಿಳಿಸಿದರು.
ಮುಂದುವರೆದಿದೆ. ಕಳೆದ ಅಕ್ಟೋಬರ್ನಲ್ಲಿ ಹುಬ್ಳಿ ಧಾರವಾಡ ಬೈಪಾಸ್ನಲ್ಲಿರುವಂಥ ಈ ಯರಿಕೊಪ್ಪದಲ್ಲಿ ಉತ್ತರ ಕರ್ನಾಟಕದ ಅತಿ ದೊಡ್ಡ ಸಸ್ಯಾಹಾರಿ ಕೆಫೆಯನ್ನು ನಾವು ಗ್ರಾಹಕರಿಗಾಗಿ ನಾವು ಇಲ್ಲಿ ಅರ್ಪಿಸಿದ್ವಿ. ಅದಕ್ಕೆ ಸಿಕ್ಕಂಥ ಒಳ್ಳೆಯ ರೆಸ್ಪಾನ್ಸನ್ನು ಗಮನಿಸಿ ಈಗ ಎರಡು ಹೊಸ ಪ್ರಾಪರ್ಟಿಗಳನ್ನು ಇಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಇದು 25ನೇ ತಾರೀಕು ಉದ್ಘಾಟನೆಗೊಳ್ಳಲಿದ್ದು ಗ್ರಾಹಕರಿಗೆ ಲಭ್ಯವಿದೆ. ಎರಡಂದರೆ ಒಂದು ರಾಜಸ್ಥಾನಿ ಥಾಲಿ, ಎರಡನೇದು ಜವಾರ್ ರೋಟಿ ಥಾಲಿ. ಇವೆರಡು ಹೊಸ ಪ್ರಾಜೆಕ್ಟ್ಗಳು ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸಂಸ್ಥೆಯ ಶ್ರೀಧರ್ ಬೋರ್ಕರ್ ಅವರು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ.
ಬಿಗ್ ಮಿಶ್ರಾ ಕೆಫೆಯಲ್ಲಿ ಎಲ್ಲ ಸಿಹಿ ಮತ್ತು ನಮಕೀನ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮಳಿಗೆಯೊಂದಿಗೆ ದಕ್ಷಿಣ ಭಾರತೀಯ, ಉತ್ತರ ಭಾರತೀಯ ಊಟ ಹಾಗೂ ಉಪಹಾರಗಳು ಈಗಾಗಲೇ ಇಲ್ಲಿ ಗ್ರಾಹಕರಿಗೆ ಲಭ್ಯವಿವೆ ಮತ್ತು ಇದೇ 25 ಮೇರಿಂದ ವಿಶೇಷವಾದ ಸ್ವಾದಿಷ್ಟ ರಾಜಸ್ಥಾನಿ ಥಾಲಿ ಹಾಗೂ ಉತ್ತರ ಕರ್ನಾಟಕದ ರುಚಿಕರ ಜೋಳದ ರೊಟ್ಟಿ ಥಾಲಿಗಳನ್ನು ಗ್ರಾಹಕರ ಸೇವೆಗಾಗಿ ಆರಂಭಿಸಲಿದ್ದೇವೆ. ಅಲ್ಲದೆ ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆಯವರೆಗೆ ಅನೇಕ ಬಗೆಯ ಪರಾಠಾಗಳನ್ನು ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ಆರಂಭಿಸುತ್ತಿದ್ದೇವೆ ಎಂದು ಬಿಗ್ ಮಿಶ್ರಾ ಪೇಡೆಯ ಶ್ರೀಧರ ಬೋರಕರರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರಗಳು. ಈ ಬೈಪಾಸ್ನಲ್ಲಿ ನಾವು ಕಳೆದ 6 ತಿಂಗಳ ಹಿಂದೆ ಈ ಹೋಟೆಲನ್ನು ಕೆಫೆ ಅಂತೇಳಿ ಎಲ್ಲ ಚಾಲೂ ಮಾಡಿದ್ದೀವಿ. ಚಹಾ, ಜ್ಯೂಸ್ ಮತ್ತು ಪೇಡ ಲೈವ್ ಮತ್ತು ಅಲ್ಲಿ South Indian, North Indian ಎಲ್ಲ ಮಾಡಿದ್ದಕ್ಕಾಗಿ ಹುಬ್ಬಳ್ಳಿ, ಧಾರವಾಡ ಹಾಗೂ ಈ ಹೈವೇ ಮೇಲೆ ಅಡ್ಡಾಡುವ ಎಲ್ಲ ಗ್ರಾಹಕರಿಂದ ಅಪಾರ ಪ್ರೋತ್ಸಾಹ ಸಿಕ್ಕಿದ್ರಿಂದ ಇವು ಎರಡು ಹೊಸ ಜವಾರ್ ರೊಟ್ಟಿ ಥಾಲಿ ಮತ್ತು ರಾಜಸ್ಥಾನಿ ಥಾಲಿಯನ್ನು ಈ 25ಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಇವತ್ತಿನ ಫಸ್ಟ್ ಗೆಸ್ಟ್ ಅಂತ ಹೇಳಿ ನಾ ಎಲ್ಲರಿಗೂ ನಿಮಗೆ ಸ್ವಾಗತ ಮಾಡ್ತೀನಿ.
ಈ ಥಾಲಿಗಳ ಜೊತೆ ಪರಾಟ ಸೆಂಟರ್ ಅಂತ ಪರಾಟ, ಒಂದು ವಿಶೇಷವಾದಂಥ ಪರಾಟ ಸಹ ಇಲ್ಲಿ ಲಭ್ಯ ಇದಾವೆ. ಏಳು ನಮೂನೆ ಪರಾಟಗಳು ಇಲ್ಲಿ ಸಿಗ್ತಾವೆ. ಬೆಳಿಗ್ಗೆ 7ರಿಂದ 11 ಗಂಟೆವರೆಗೂ ಅವು ಗ್ರಾಹಕರಿಗೆ ಲಭ್ಯ ಇರ್ತಾವೆ. ಅದ್ರ ಸ್ವಾದವನ್ನು ಗ್ರಾಹಕರು ಅನುಭವಿಸ್ಬೋದು. ಅದೇ ರೀತಿ ಈಗಾಗಲೇ ಇಲ್ಲಿ ಐಸ್ ಕ್ರೀಮ್ ಇದೆ, ಸ್ವೀಟ್ ಇದೆ, ಬೇಕರಿ ಕೌಂಟರ್ಸ್ ಇದೆ.
ಲೈವ್ ರಾಜಸ್ಥಾನ ಒಳಗೆ ಏನು ಊಟ ಸಿಗ್ತದ ಅದನ್ನ ಇಲ್ಲಿ ತಂದಿದ್ದೀವಿ. ಅದ ಊಟ ಇಲ್ಲಿ ರಾಜಸ್ಥಾನ ಮಂದಿಗೆ ಕೊಡ್ಬೇಕಂತ, ಎಲ್ಲರಿಗೂ ನಮ್ಮ ಆತ ಎಲ್ಲ ಮಂದಿಗೆ ರಾಜಸ್ಥಾನಿ ಊಟ ತಿನ್ನಿಸ್ಬೇಕಂತೇಳಿ ಅದ್ರ ಸಲುವಾಗಿ ಇದು ಶುರು ಮಾಡ್ತಾ ಇದ್ದೀವಿ. ಮತ್ತು ಇದು ಜವಾರ್ ರೋಟಿ ಥಾಲಿ ಒಂದು ನಮ್ದೊಂದು ಇದು ಇತ್ತದು. ಎಲ್ಲರಿಗೂ ಇದು ನಾವು ಭಾಳ ಕ್ಲೀನ್ ಆ್ಯಂಡ್ ಹೈಜೀನ್ ಒಳಗೆ ಮಾಡಿ ಕೊಡ್ಬೇಕಂತೇಳಿ, ಹುಬ್ಬಳ್ಳಿ ಧಾರವಾಡ ಮಂದಿಗೆ ಕೊಡ್ಬೇಕಂತೇಳಿ ಅದೊಂದು ಶುರು ಮಾಡ್ತಾ ಇದ್ದೀವಿ.
300 ಇದೆ. ರಾಜಸ್ಥಾನ್ 300 ಇದೆ.
ಇದು
ಜವಾರ್ ರೊಟ್ಟಿ 200 plus tax, 225. ಅದರಲ್ಲಿ ನಮ್ದು ಬಾಜಿ ಎಲ್ಲ ಕಡೆ ಬೇರೆ ಬೇರೆ ಕೊಡ್ತಾರೆ. ನಾವು ಕ್ವಾಂಟಿಟಿ ಅನ್ಲಿಮಿಟೆಡ್ ಇದೆ ನಮ್ದು.
ಆ ರೊಟ್ಟಿನೂ ಅನ್ಲಿಮಿಟೆಡ್ ಇದೆ.
ಇದು ಬಾರಿ ಬಾರಿ ಎರಡು ರೊಟ್ಟಿ ಕೊಡ್ತಾರೆ, ಮತ್ತೆ ನಿಮ್ಗೆ ಏನು ಬೇಕಾದ್ರೆ ಎಕ್ಸ್ಟ್ರಾ ಅಂತಾರೆ ಅವ್ರು. ನಮ್ದು ಇದು ಅನ್ಲಿಮಿಟೆಡ್ ಇದೆ.
ರೋಟಿ ಮತ್ತು ಎಲ್ಲ.
225 ರೋಟಿ, 225. ಇದು ಅನ್ಲಿಮಿಟೆಡ್ ತಾಲಿ.
ಇಲ್ಲಿ ಬಿಗ್ ಮಿಶ್ರಾ ಪೇಡೆಯನ್ನು ಗ್ರಾಹಕರ ಎದುರಿನಲ್ಲಿಯೇ ತಯಾರಿಸುವ ಲೈವ್ ಪೇಡಾ ಸೆಂಟರ ಇದ್ದು, ಗ್ರಾಹಕರ ಎದುರಿನಲ್ಲಿ ತಾಜಾ ಪೇಡೆಗಳನ್ನು ತಯಾರಿಸಿ ಕೊಡಲಾಗುತ್ತಿದ್ದು, ಗ್ರಾಹಕರು ಇದರ ರುಚಿಯನ್ನು ಸವಿಯುತ್ತಿದ್ದಾರೆ. ಇವುಗಳ ಜೊತೆಗೆ ಇಲ್ಲಿನ ಬೇಕರಿ ವಿಭಾಗದಲ್ಲಿ ವಿವಿಧ ಬಗೆಯ ಕುಕಿ ಹಾಗೂ ಕೇಕಗಳು ಸಹ ದೊರೆಯುತ್ತಿವೆ. ಚಾಟ ಸೆಂಟರನಲ್ಲಿ 20ಕ್ಕೂ ಹೆಚ್ಚು ವಿವಿಧ ಬಗೆಯ ಚಾಟಗಳು, ಜ್ಯೂಸ್ ಸೆಂಟರನಲ್ಲಿ ತಾಜಾ ಹಣ್ಣಿನ ರಸಗಳು ಮತ್ತು ಐಸ್ ಕ್ರೀಂ ಸೆಂಟರನಲ್ಲಿ ವಿವಿಧ ಬಗೆಯ ಐಸ್ ಕ್ರೀಂ ಗ್ರಾಹಕರ ಮನವನ್ನು ತಣಿಸುತ್ತಿದ್ದು, ಬಿಗ್ ಮಿಶ್ರಾ ಕೆಫೆ ಬೆಳಗಾವಿ, ಗೋವಾ ಭಾಗದಿಂದ ಬೆಂಗಳೂರು ಹಾಗೂ ಬೆಂಗಳೂರು ಭಾಗದಿಂದ ಮುಂಬಯಿ, ಪುಣೆ, ಗೋವಾ ಭಾಗಕ್ಕೆ ಪ್ರಯಾಣಿಸುವ ಪ್ರವಾಸಿಗರ ನೆಚ್ಚಿನ ಆಯ್ಕೆಯಾಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಗಳನ್ನು ಒದಗಿಸುವುದಕ್ಕೆ ಬಿಗ್ ಮಿಶ್ರಾ ಆಡಳಿತ ವರ್ಗ ಕಟ್ಟಿಬದ್ಧವಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಧರ ಶೆಟ್ಟಿ ಹಾಗೂ ಯೋಗೇಶ ಜೈನ, ಮಹೇಂದ್ರ ಚೌಹಾನ್ ಉಪಸ್ಥಿತರಿದ್ದರು.